ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರೆ? I hope ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದಿ ನೋಡ್ರಿ. ನಿನ್ನೆ ಶೇರ್ ಮಾಡ್ಕೊಂಡಿರೋಂಥ ಕಂಟಿನ್ಯೂಷನ್ ವ್ಲಾಗ್ ಆಗಿರುತ್ತೆ ಇದು. ನಿನ್ನೆ ವ್ಲಾಗ್ನ ಇನ್ನೂ ಯಾರೆಲ್ಲ ನೋಡಿಲ್ವೋ ಹೋಗಿ ನೋಡ್ಕೊಂಡು ಬರ್ರಿ. ಸೊ ಈ ವ್ಲಾಗ್ ಹೆಂಗೆ ಹೋಗುತ್ತಾ ಏನು ಅಂತ ನೋಡೋಣ ಅಂತ. ಅದಕ್ಕೂ ಮೊದಲು ಇನ್ನೂ ಯಾರೆಲ್ಲ ಚೆನ್ನಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಎಸ್, ಈಗ ನೋಡ್ರಿ, ಇದು ತಂಗಿದು ನ್ಯೂ ವೆನಿಟಿ ಬ್ಯಾಗು. ಯಾವಾಗ ತೊಗೊಂಡಾಳ ಏನೋ ಗೊತ್ತಿಲ್ಲ. ಸೊ ನಾನಂತೂ ಒಮ್ಮೆ ಆಕಿ ವೇರ್ ಮಾಡಿರೋದು ನೋಡೇ ಇಲ್ಲ ನೋಡ್ರಿ, ಊರಿಗದು ಬಂದಾಗ. ಸೊ ಅಲ್ಲಿ ಗೂಡೆಗೆ ಹ್ಯಾಂಗ್ ಮಾಡಿದ್ಲು ಹ್ಯಾಂಗರ್ಕ. ಸೊ ಇವನು ನೋಡಕ್ಕೆ ವೆನಿಟಿ ಬ್ಯಾಗ್ ಇದ್ದಂಗೆ ಐತಲ್ಲ ಅಂತೇಳಿ ಈಗ ತೆಗೆದು ನೋಡಿದೆ. ಯಾವಾಗ ತೊಗೊಂಡು ಏನು ಅಂತಂದು ಕೇಳಕ್ಕಂತಿದ್ದೆ. ಸೊ ಈಗ ನನ್ನ ತಂಗಿನ ಹಂಗೆ ಒಂದು ಸ್ವಲ್ಪ ಕಾಡ್ಸೋನು, ಈ ವೆನಿಟಿ ಬ್ಯಾಗ್ ನನಗೆ ಕೊಡು ಅಂತಂದು ಸ್ವಲ್ಪ ಕಾಡ್ಸೋಣ ಅಂತಂದು ಅಂದ್ಕೊಂಡಿನಿ. ಸೊ ವೆನಿಟಿ ಬ್ಯಾಗ್ನು ನೋಡೋದಕ್ಕೆ ತುಂಬ ಚೆನ್ನಾಗೈತಿ. ನನ್ನ ಫೇವ್ರೆಟ್ ಕಲರ್ ಕೂಡ ಬ್ಲೂ ಕಲರು. ತಂಗಿಗೂ ಇದೇ ಕಲರ ಇಷ್ಟ. ಈ ವೆನಿಟಿ ಬ್ಯಾಗ್ ಆಕೆ ಒಂದು ರೀತಿ ಸ್ಪೆಷಲ್ ವೆನಿಟಿ ಬ್ಯಾಗ್ ಅಂತಂದು ಹೇಳ್ಬೋದು. ಸೊ ನಾನು ಆ ವೆನಿಟಿ ಬ್ಯಾಗ್ನ ಕೇಳಿದಾಗಲೇ ನನಗೂ ಗೊತ್ತಾಗಿದ್ದು ಈ ವೆನಿಟಿ ಬ್ಯಾಗ್ ಆಕೆಗೆ ಎಷ್ಟು ಸ್ಪೆಷಲ್ ಅನ್ನೋದು. ಸೊ ವ್ಲಾಗ್ ಪೂರ್ತಿ ನೋಡ್ರಿ. ಸೊ ಈ ವೆನಿಟಿ ಬ್ಯಾಗ್ ನನಗೆ ಕೊಡು ಅಂತಂದು ಕೇಳಿದಾಗ ಆಕಿನ ರಿಯಾಕ್ಷನ್ ಹೆಂಗಿತ್ತು ಅಂತಂದು ವ್ಲಾಗ್ನಾಗ ನೋಡ್ರಿ, ಗೊತ್ತಾಗ್ತೈತಿ. ಸೊ ಯಾರಿಗೇ ಆಗಲಿ ಪ್ರತಿಯೊಂದು ವಸ್ತುವಲ್ಲೂ ಒಂದು ಸ್ಪೆಷಲ್ ಅಟ್ಯಾಚ್ಮೆಂಟ್ ಇರ್ತೈತಿ. ಸೊ ಅದ್ರ ಹಿಂದೆ ಸಾಕಷ್ಟು ಮೆಮೊರೀಸ್ ಎಲ್ಲ ತುಂಬಿರ್ತಾವು. ಕೆಲವೊಂದು ವಸ್ತುನ ಇನ್ನೊಬ್ರಿಗೆ ಕೊಡೋಕೆ ಮನ್ಸಾಗಂಗಿಲ್ಲ. ಸೊ ಈವನ್ ನಾನೂ ಕೆಲವೊಂದು ಅದ್ರ ಹಿಂದೆ ಒಂದು ಅಟ್ಯಾಚ್ಮೆಂಟ್ ಇತ್ತು ಅಂತಂದ್ರೆ ನಾನು ಕೊಡಂಗಿಲ್ಲ. ಆ್ಯಂಡ್ ಒಂದೇ ಮನೆ ಒಳಗೆ ನಾವು ಇಬ್ಬರು, ಮೂರು ಮಂದಿ, ನಾಲ್ಕು ಮಂದಿ ಅಕ್ಕ ತಂಗಿರಿದ್ವಿ ಅಂತಂದ್ರೆ ಡ್ರೆಸ್ ಆಗಿರ್ಬೋದು, ಸ್ಯಾರಿ ಆಗಿರ್ಬೋದು, ಜ್ಯುವೆಲ್ರಿ, ಹೇರ್ ಆಕ್ಸೆಸರೀಸ್ ಪ್ರತಿಯೊಂದೂ ಐಟಮ್ ಒಬ್ರಿಗೊಬ್ರು ಶೇರ್ ಮಾಡ್ಕೊತಿರ್ತೀವಿ. ಅದು ಕಾಮನು, ಅಕ್ಕ ತಂಗಿರಿದ್ರಿಗೂ ಗೊತ್ತಿರ್ತೈತಿ. ಯಾವುದಾದ್ರೂ ಹೊಸ ಐಟಮ್ ತೊಗೊಂಬಂದ್ವಿ ಅಂತಂದ್ರೆ ಅದು ಒಂದೇ ವಸ್ತು ಇತ್ತಂದ್ರೆ ಅದಕ್ಕೆ ಎಷ್ಟು ಗುದ್ದಾಡ್ತಿರ್ತೀವಿ, ಜಗಳ ಮಾಡ್ತಿರ್ತೀವಿ. ಸೊ ನನಗೆ ಕೂಡ ಅದು ಮನ್ಸಾರೆ ನಾವು ಕೇಳಿರ್ತೀವೋ ಬಿಟ್ಟಿರ್ತೀವೋ ಗೊತ್ತಿಲ್ಲ, ಅವ್ರನ್ನ ಕಾಡ್ಸಾಕಾರ ಅಂತಂದು ಕೇಳೇ ಕೇಳಿರ್ತೀವಿ. ಸೊ ಅದೇ ರೀತಿ ಈಗ ನಾ ತಂಗಿಗೂ ಕಾಡಾಕತ್ತೀನಿ. ವ್ಲಾಗ್ನಾಗ ನೋಡ್ರಿ, ರಾ ವಿಡಿಯೋಸ್ ಹಾಕ್ತೀನಿ. ವೆನಿಟಿ ಬ್ಯಾಗ್ ತೊಗೊಂಡು.
ನಾ ಅಡ್ಡಾಡ್ಕಿವೆನು ತಂದೇನೆ. ವಾವ್, ಈ ಚಂದ ಐತಲ್ಲ ಇದು.
ಅಂತ ಚಂದ
ಮಮ್ಮಿ, ನನಗೆ ಕೊಡೋದು.
ನೋಡ್,
ನೀನು ತಗೊಲ್ಲ ಇಂಥದ್ದು.
ಚಂದ ಐತಲ್ಲ, ಕ್ಯೂಟಾಗಿ ನನಗೆ ಸೂಟ್ ಆಗುತ್ತೆ ನೋಡಿದ್ದು. ನಂಗೆ ಕೊಟ್ಬಿಡ್ಸ. ಎಷ್ಟು ಮೂರ್ ಕಡೆ ಜಿಪ್ ಐತಿ. ಆಶೆ ಅಂತ ನಂಗೆ ಕೊಟ್ಬಿಡಿದ್ ಬ್ಯಾಗ್, ವೆನಿಟಿ ಬ್ಯಾಗ್ ಸಣ್ಣದೈತಲ್ಲ.
ಏನು? ನಾನು ಆ ಕಲರ್ ಇಷ್ಟಪಟ್ಟು ತಂದಿರೋದು ನೋಡಿ.
ನನಗೂ ಈ ಕಲರ್ ಇಷ್ಟ ನೋಡ್ರಿ. ವೆನಿಟಿ ಬ್ಯಾಗಿಗೆ ಗುದ್ದಾಡಕತ್ತೀವಿ, ನನಗೆ ಇಷ್ಟ ಆಗಿ ನನಗೆ ಇಷ್ಟ ಆಗಿ ನನಗೆ ಕೊಡು ನನಗೆ ಕೊಡು ಅಂತಂದು. ನೋಡ್ರಿ ಎಷ್ಟು ಚಂದ. ಎಲ್ಲಿ ತಗೊಂಡಿಲೆ? ಎಲ್ಲಿ ತಗೊಂಡಿ?
ಬೆಂಗಳೂರಾಗ.
ಬೆಂಗಳೂರಿನಾಗ? ಮತ್ ಹಾಕೊಂಡಿದ್ ನೋಡಿಲ್ಲಲ್ಲೇ. ಯಾವಾಗ ಹೋಗಿ ಏನ್ ಸುದ್ದಿ ಬೆಂಗಳೂರಿಗೆ? ಎಷ್ಟ್ ಕೊಟ್ಟಿ?
150.
ಹಾ, ಅಲ್ಲ, 150 ಕೊಟ್ಟಿನಂತಂದ ಹೇಳ್ತಿ, ಬೆಂಗಳೂರ್ನ ತಗೊಂಡಿನ ಅಂತಂದ್.
150.
ಮತ್ತೆ ಒಮ್ಮೆ ಹಾಕೊಂಡಿದ್ ನೋಡೇ ಇಲ್ಲ ನಾನು. ನಂಗೆ ಕೊಟ್ಬಿಡು, ನನಗೆ ಭಾಳ ಯೂಸ್ ಆಗತ್ತ.
ನಾನು ಇಷ್ಟಪಡ್ತೀನಿ.
ನಿನಗೆ ಯೂಸ್ ಆಗುಲ್ಲೇ ಅದ.
ಯೂಸ್ ಆಕೈತಿ, ಯೂಸ್ ಆದಲ್ಲೇ ತಗೊಂಡ್
ನಿನಗೆ ಈ ಯೂಸ್ ಆಗಂಗಿಲ್ಲ. ಚಿನ್ನಿ ಅದಾಳಿಲ್ಲ, ಅಕ್ಕಿನ್ನು ನೀರಿನ ಬಾಟಲ್ಲು, ಅಕ್ಕಿನ್ನು ಅರಿಬಿ,
ನನ್ನ ನೀರಿನ ಬಾಟಲ್ ಅದ್ರಾಗಿದೆ.
ಮತ್ತ ಅಕ್ಕಿನ ಅರಿಬಿ, ಅಕ್ಕಿನ ಐಟಮು, ಡೈಪರ್ ಎಲ್ಲಿ ಹಿಡಿತೈತಿ ಇದು?
ಹಾ ಹಾ ಬೇಕಾಗಿಲ್ಲ, ನಾವ್ ಅದಕ್ಕಂತ ಚೀಲ ಮಾಡ್ತೇವೆ. ಹಾ, ಅದಕ್ಕಂತ ಸಪ್ರೇಟ್ ಬ್ಯಾಗರ ಮಾಡ್ತೇವೆ.
ನಮ್ ತಂಗಿ ಶಾನೇಕಿ, ನಮ್ ತಂಗಿ ಶಾನೇಕಿ.
ಹ್ಮ್ ಇಲ್ಲವ.
ಸುಮಿತ್ರ ಚಿಕ್ಕಮ್ಮ ನಂದು ಡ್ರೆಸ್ ಹಾಕೊಂಡು ನಾ ನಮ್ಮ ಮೂರು ಮಂದಿ ತಂಗ್ಯಾರೆಲ್ಲ ಶೇರ್ ಮಾಡ್ಕೋತೀವಿ.
ಏ, ನಾನ್ ಕೊಡ್ತಿದ್ದೆ, ಇದು ನನ್ ಗಂಡ ಕೊಡ್ಸಿದ್ದು. ಹಾ, ನಡಿ. ನನ್ ದುಡ್ಡನೆ ತಗೊಂಡಿದ್ರು ಕೊಡ್ತಿದ್ದೆ ನಾನು. ಈಗ ಮಾಮ ನಿನ್ ಫೇವ್ರೇಟ್ ಆಗಿ
ಗಿಫ್ಟ್ ಮಾಡಿದ್ರು ಏನೋ ಕೊಡಂಗಿಲ್ಲ.
ಮತ್ತೆ ಸರಿ ಸರಿ, ಫಸ್ಟ್ ಟೈಮ್ ಕೊಡ್ಸಿರೇನಿಲ್ಲ.
ಗಿಫ್ಟ್ ಮಾಡ್ರೆ ಅದನ್ನ ಗಿಫ್ಟ್. ಹೋಗ್ಲಿ, ತಗೋ ತಗೋ, ನಿನ್ ಗಂಡ ಪ್ರೀತಿ ಇಲ್ಲ ಕೊಡ್ಸಲ್ಲ, ತಗೋ. ಒಂದಿನ ಯೂಸ್ ಮಾಡಿದ್ದ ನೋಡಿಲ್ಲ, ಊರಿಗೆ ಬಂದ ಹಾಕೊಂಡಿದ್ದ.
ಅವ್ರ ಗಂಡ ಕೊಡಿಸ್ಯಾನ ಬಂಗಾರ ನೋಡ್ಕೋಬೇಕಲ್ಲ, ಅವು ಹಂಗ ಕಿತ್ತಾಡೋ ಒಗಿಬಾರ್ದು.
ಪೂಜೆ ಮಾಡಕತ್ತ, ನನ್ ಗಂಡ ಕೊಡ್ಸ್ಯಾನ, ನನ್ ಗಂಡ ಕೊಡ್ಸ್ಯಾನ ಅಂತಂದ.
ಚಿನ್ನಿ ಅದ ಅಂತ ಮನ್ಯಾಗ ಕುಂತ ಇಲ್ಲಿಕಂದ್ರ ಚಿಕ್ಕಮ್ಮನು ಹೊರಗೆ ಕೆಲ್ಸಕ್ಕೆ ಹೋಗ್ತಿಳು, ಅವಾಗ ಇವು ಯೂಸ್ ಆಕಿತ್ತಲ್ಲ. ಚಿನ್ನಿ ಸ್ವಲ್ಪ ಒಂದ್ 2 ವರ್ಷ ಬೇಕಾಗಿಲ್ಲ, ಅಕ್ಕಿನೂ ಹೊಕ್ಕಾಳು ಹಿಂಗ ತೆತ್ಕೊಂಡ ಹೊಕ್ಕಾಳು.
ನಂದು ಈಗ ಒಂದ್ ಐತಲ್ಲ, ಅದ ಕಲರ್ ಐತಿ ಸೇಮ್, ಹರ್ದೈತಿ ಈಗ. ಅದ್ರ ವರ್ಕ್ ಏನೂ ಇಲ್ಲ, ಸಣ್ಣದೈತಲ್ಲ ನೋಡಿನ. ಮೊಬೈಲ್ ಅಷ್ಟೇ ಇಟ್ಕೊಂತೀನಿ, ಒಂದು ಕರ್ಚಿಫು, ರೊಕ್ಕ ಇಷ್ಟೇ ಇಟ್ಕೊಂಡು. ಅದು ಹರಿದೈತಿ ಈಗೆಲ್ಲ. ಮ್ಯಾಗಿಂದ ಲೆದರಿನ ಇದೆಲ್ಲ ಕೇಳಾಕತೈತಿ.
ಹಂಗಾರ ಅದನ್ನ ನಂಗೆ ಕೊಡ್ತೀವಿ ಮಮ್ಮಿ.
ಎಲ್ಲ ಹಳದಾಗೈತೆ, ನೆನ್ಪು ಮಾಡ್ತೀನಿ ನಾನು ಒಗಿಬೇಕಂತ ಮಾಡಿ. ಈಗ ಮೂರು ಮೂರು ನೆಂಟಿ ಬೇಕು ತೊಗೋಬೇಕು ನಾನು.
ತಗೋ, ಮಾಮ ಕೊಡಿಸ್ತಾನ.
ಕೊಡಿಸ್ತಾನೆ ಬಿಡು, ಯಾರಿಲ್ಲ ಅಂದ್ರೆ. ಅದು ಮದುವೆ ಟೈಮ್ನಾಗಿಂದಲ್ಲ, ಅದು ನಾನು ಹೊಲ್ಕೊಂಬಂದಿದ್ನಲ್ಲ, ಅದ ಕರೆಕ್ಟ್ ಅದ ಸೈಜಾಗಿ ಈಗ ಕರೆಕ್ಟಾಗಿ ಒಂದು ಸ್ವಲ್ಪ ವೇಟ್ ಲಾಸ್ ಆದ್ ಮತ್ತೆ ಒಟ್ಟು.
ಹಾಕೊಂಡ್ ತೋರಿಸ್ಲಿ, ತೋರಿಸ್ತೀನಿ.
ಯಾರೋ ಒಬ್ರು ವ್ಯೂವರ್ ಕಮೆಂಟ್ ಹಾಕಿದ್ರಲ್ಲಿ, ನಿಮ್ಮ ತಂಗಿ ಹೇಳ ಹೆಂಗೆ ತೆಳ್ಳಗಾದ್ರಿ ಅಂತ ಹೇಳ್ರಿ ಅಂತಂದು ಹಾಕ್ಯಾರ.
ಒಂದೊಂದು ಕಡಿಮೆ ಮಾಡ್ಯಾಡ್ರಿ, ಅದಕ್ಕೆ ಕೆಳಗ ಹೇಳ್ರಿ. ನೀವು ಒಂದೊಂದು ಕಡಿಮೆ ಮಾಡಿ ಕೆಳಗಾಗ್ರಿ.
ಇವತ್ತು ರೆಡಿ ಆಗಿ ನೀನು.
ಹಾ, ಇನ್ನು ಜಾಸ್ತಿ.
ಯೋ, ಎರಡು ತೆಳ್ಳಗದಿಶು ಅತ್ತವ ನೀನು. ಒಬ್ರು ಇವರು ಕಮೆಂಟ್ ಹಾಕ್ಯಾರ ಅಂತಂದು ಹೇಳಿದ್ನಲ್ಲ, ಅವ್ರಿಗೆ ಇದ್ರಾಗ ಹೇಳ್ಬಿಡು ಅವ್ರಿಗೆ.
ನಾನ
ಈಕಿ ಈಕಿ ನಿಮ್ಮ ತಂಗಿ ಹೆಂಗೆ ತೆಳ್ಳಗ ಆದಲ್ರಿ ಹೇಳ್ರಿ ಅಂತಂದು ಕಮೆಂಟ್ ಹಾಕ್ಯಾರ ಒಬ್ರು. ಅವ್ರು ದಿನಾ ಬ್ಲಾಗ್ ನೋಡಿದ್ರಂದ್ರ ಅವ್ರ ಕಮೆಂಟ್ ಹಾಕಿ ಕೇಳ್ತಿದ್ದಿಲ್ಲ, ಯಾಕಂದ್ರೆ ಹೇಳಿನಿ ಬ್ಲಾಗ್ನಾಗ ಊಟನ ಮಾಡವಳು ಸರಿಯಾಗಿ ಅಂತಂದು. ಮತ್ತು ಅನ್ನೋದು ಬಿಟ್ರೆ ಯಾರು ತೆಳಗಾಕಾರ.
ಈಗ ಇದಕ್ಕೆ ಚೇಂಜ್ ಮಾಡಿದ್ಯಾ?
ತೋರ್ಸಿದ್ಲಕ್ಕಿ ನಾ ಮೊದಲು ಹೆಂಗಿದ್ದೆ ಹಂಗಾದಿ ನೋಡ, ಅದು ಮದ್ವಿಗಿಂತ ಮದ್ವಿ ಟೈಮ್ನಾಗಿಂದ ಇದು ಟಾಪ್ ಅಂತೇಳಿ.
ಯಾಕೇನು ಚೇಂಜ್ ಆಗಿದೆ? ಏನೂ ಚೇಂಜ್ ಆಗೇ ಇಲ್ಲ.
ಮತ್ತು ಸ್ವರ್ಗ್ಯಾಳ ಅಂದ್ರೆ ಪ್ರೆಗ್ನೆಂಟ್ ಇದ್ದ ದಪ್ಪ ಆಗಿದ್ಲಲ್ಲ ಅಂತ.
ಹೌದಾ, ಚೆನ್ನಾಗಿಲ್ಲ.
ಮತ್ತೆ ಆಗ್ಯಾಳ.
ಚಂದ ತೆಗಿಬೇಕು.
ಚಿನ್ನಿ ಬಾ.
ಅದ ಕೆಲ್ಸ ಇವತ್ತ.
ಬರಂಗಿಲ್ಲ.
ಒಲ್ಲೆ.
ನಮ್ಮ ಮನೆ ಅದಕ್ಕೆ ಕರ್ಕೊಂಡ್ ಬರತ್ತೀನಿ.
ಫೋನ್ ನೋಡ್ತೀರಿ ಮ್ಯಾಲೆ.
ಅವನ ಜೋಡಿ ಫೋಟೋ ತಗೋಬೇಕು.
ಹ್ಮ್ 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 ಮ್ಯಾಲೆ ಏನ್ ನೋಡ್ತೀರಿ? ಏನ್ ನೋಡ್ತೀರಿ ಮ್ಯಾಲೆ?
ಬಾ ಬಾ.
ಯಾರು ಅಲ್ಲಿ?
ಮಮ್ಮಿ, ಈ ಕ್ಯಾಬ್ ಒಳಗೆ ಚಿನ್ನಿ ಮುಖ ಎಷ್ಟು ಕ್ಯೂಟ್ ಕಾಣಕತ್ತೈತಿ.
ಎಷ್ಟು ಕ್ಯೂಟ್ ಕಾಣಿಸ್ತಾ ನೋಡ್ರಿ ಕ್ಯಾಪ್ ಒಳಗ್ ನಮ್ ಚಿನ್ನಿ. ಮೊದ್ಲ ಕ್ಯೂಟ್ ಅದಾಳ, ಈ ಕ್ಯಾಪ್ ಹಾಕೊಂಡ್ ಮಾತ್ರ ಕ್ಯೂಟ್ ಕಾಣಕತ್ತ.
ಲಾಸ್ಟ್ ಈ ವರ್ಷ ಅಮಾವಾಸ್ಯೆ.
ಈ ಕ್ಯಾಪ್ ಯಾರ್ದು ಗೊತ್ತು?
ನಂದ.
ಅನ್ವಿ ತಂದಿದ್ದು.
ಈ ವರ್ಷ ಲಾಸ್ಟ್.
ತಿರುಗಿ ಮತ್ತ್ ಚಿನ್ನಿಗ್ ಬಂತು.
ಈ ವರ್ಷ ಲಾಸ್ಟ್ ಅಮಾವಾಸ್ಯೆ ಇದ.
ಈ ವರ್ಷ ಲಾಸ್ಟ್ ಅಮಾವಾಸ್ಯೆ. ಅನ್ವಿತನ್ ಕ್ಯಾಪ್ ಹೋಗಿ ಮತ್ತ ಅವ್ರ ತಂಗಿಗ್ ಬಂತಿದ.
ನಮ್ಮ ತಮ್ಮ.
ನಮ್ ತಂಗಿ ಮಗಳಿಗ್ ಬಂತು.
ಚಿನ್ನು, ಸ್ಮೈಲ್. ಓ ಬಂಗಾರು, ಓ ಬಂಗಾರು.
ವಾಡ ಆಗುಂಡಿ.
ಬಂಗಾರು.
ಲೋಕಲಕಲ.
ಬಂಗಾರು.
ಫೋನ್ ಮಾಡ್ತೀರಿ.
ಬಂಗಾರು. ಓ ಕಳಿ, ಓ ಕಳಿ.
ಹೆಂಗ್ ನೋಡಕತ್ತ ನೋಡ್ ಫೋನ.
ಓ.
ಫೋನ ಹೆಂಗ್ ನೋಡಕತ್ತ ನೋಡ್. ಹೆಂಗ್ ನೋಡ್ತಾವ ನೋಡ್ ಫೋನ, ಹೆಂಗ್ ನೋಡ್ತಾವ.
ಚಿನ್ನು.
ಚಿನ್ನಿ ಅಲ್ಲಿ ನೋಡ್ತೀರ, ಅಲ್ಲಿ ನೋಡ್ತಾಳ, ಒಂದೊಂದು ಕ್ಯಾಮ್ರಾದಾಗ ನೋಡ್ತಾಳ. ಈ ಕೆಂಪು ಬಾಳ ಬರಾಕತ್ತಲ್ಲ ಇದು.
ಹೋಗಾಕ ಮನಸ್ಸು ಬರವಾತ್.
ಬಿಟ್ಟು ಹೋಗಕ್ ಮನ್ಸ್ ಬರಲ್ಲ ತಂಗಿನ. ಖರೆ ನಮಗೂ ಬಿಟ್ಟು ಹೋಗಕ್ ಮನ್ಸ್ ಬರವಲ್ಲ. ಏನ್ ಮಾಡೋದು? ತಂಗಿನ ಮತ್ತ ತಂಗಿ ಮಗಳನ್ನ ನೋಡ್ಕೊಂಡು ಮೀಟ್ ಮಾಡ್ಕೊಂಡು ಹೋಗಬೇಕಲ್ಲ ನಾವು ನಮ್ಮ ಪ್ಲೇಸಿಗೆ ನಾವು.
ಬೆಳಗಾವ್.
ಇತ್ತಾಗನ ಇತ್ತಾಗ.
ಎತ್ತಾಗ ಹೋಗಿದ್ದಾಳ.
ಎಸ್, ಈಗ ನೋಡ್ರಿ ಎಲ್ಲಿಗೆ ಹೊಂಟೀವಿ ಅಂತಂದ್ರ ನಾನು, ನಮ್ಮ ತಂಗಿ, ನಾದ್ನಿ, ಅನ್ವಿತಾ, ಅರ್ವಿನ್ ಎಲ್ಲೋಗ್ಯಾನ? ಹೋದ್ ಹೋಗ್ಯಾನ ಆಲ್ರೆಡಿ. ಈಗ ಎಲ್ಲಿಗೆ ಹೊಂಟೀವಿ ಅಂತಂದ್ರ ನಮ್ಮ ತಂಗಿ Husband ಅವ್ರು ಏನು ಡ್ಯೂಟಿ ಮಾಡ್ತಾರಲ್ಲ, ಸೊ ಆ ಪ್ಲೇಸಿಗೆ ಹೊಂಟೀವಿ. ಬಟ್ ಅಲ್ಲೇನು ವಿಡಿಯೋ ಏನು ಮಾಡಂಗಿಲ್ಲ, ಅಲ್ಲೋ ಇಲ್ಲ ವಿಡಿಯೋ ಮಾಡಕ್ಕೆ. ಸೊ ನೋಡ್ಕೊಂಡು ಬರೋ. ನಮ್ಮ ತಂಗಿ ಮದುವೆಗೆ ಆ್ಯಕ್ಚುಲಿ 3 ವರ್ಷ ಆಗಿ ಬಂತು, ಇನ್ನೂ ಆದ್ರೂ ನಾವು ನಾ ನೋಡಿಲ್ಲ ನೋಡ್ರಿ.
ನಾ 3 ವರ್ಷ ಆಗೈತಿ.
ನೀ ನೋಡಿ? ನೀನು ನೋಡಿಲ್ಲ, ಸುದ್ದ ತಗೋ. ನೀನು ಇದ ಫಸ್ಟ್ ಟೈಮ್ ನಂಗಾದ್ರ. ಸೊ ನಾವು ಫಸ್ಟ್ ಟೈಮ್ ನೋಡಕ್ ಹೊಂಟೀವಿ.
Second time.
ಈ ಕಡೆ ಎಲ್ಲ ಅನ್ವಿತಾ.
ಆಕೆ ಗೊತ್ತಾಯ್ತು, ನೀ ನೋಡಿ ಅನ್ವಿತಾ? ನಮ್ಮ ಅನ್ವಿತಾ ನೋಡ್ಯಾಳ ನೋಡ್ರಿ, ಯಾವ ನೋಡ್ಯಾಳ ಏನ.
ನಾ ಇದು ಬರ್ತಿರೋ ಸೆಕೆಂಡ್ ಟೈಮ್.
ಯಾವಾಗ ನಾವ
ಮಮ್ಮಿ ಮಾಡಿ.
ಬಂದ್ ನೋಡಿ ಚಿಕ್ಕಪ್ಪ. ನಮ್ಮ ಅರ್ವಿನ್ ಹೋಗ್ಯ ನೋಡಲ್ಲನ? ಯಾವಾಗ ಹೋಗಿ ಅರ್ವಿನ ಚಿಕ್ಕಪ್ಪನ ಜೋಡಿ? ನಾವು ನೋಡೇ ಇಲ್ಲ. ಹಾ? ನಾ ಹತ್ಲೇ ರೀ.
ಬರ್ರಿ, ನಾನು ಒಳಗೆ ಬರ್ತೇನೆ.
ಸೊ ಈಗ ನಮ್ಮನ್ನೆಲ್ಲ ಕರ್ಕೊಂಡು ಹೋಗಕ್ಕಂತೇಳಿ ನಮ್ಮ ಐದನ್ನ ಬಂದರು ನೋಡ್ರಿ. ನಮ್ಮನ್ನ ಎರಡು ಸಲ ಪಿಕಪ್ ಆ್ಯಂಡ್ ಡ್ರಾಪ್ ಮಾಡ್ತಾರೆ ಈಗ. ಸೊ ಹೋಗಕ್ಕಂತೇವಿ, ಬಟ್ ಅಲ್ಲಿ ವಿಡಿಯೋ ಅದು ಮಾಡಂಗಿಲ್ಲ. ಸೊ ಹೋದ್ವಿ, ಒಂದು 10ರಿಂದ ಒಂದು 15-20 ನಿಮಿಷ ನೋಡಿದ್ವಿ. ಅವ್ರು ಡ್ಯೂಟಿ ಮಾಡೋ ಪ್ಲೇಸು ಚೆನ್ನಾಗಿತ್ತು. ಸೊ ಒಮ್ಮೆ ನೋಡಿರಲಿಲ್ಲ, ನೋಡ್ಕೊಂಡು ಬಂದ್ವಿ ನೋಡ್ರಿ. ತಂಗಿ ಮದುವೆ ಆದ ಟೈಮ್ನಾಗ ಬೆಂಗಳೂರಿನಾಗ ಡ್ಯೂಟಿ ಮಾಡ್ತಿದ್ರು. ಸೊ ಅಲ್ಲೊಂದು 6-7 ತಿಂಗಳನ್ನ ಇದ್ದರು ತಂಗಿ ಮದುವೆ ಆಗಿಂದ. ಆನಂತರ ನೆಕ್ಸ್ಟು ಬಳಗನೂರ ಹತ್ರ ಟ್ರಾನ್ಸ್ಫರ್ ಆಯಿತು ನೋಡ್ರಿ. ಅಲ್ಲೊಂದು ಸ್ವಲ್ಪ ತಿಂಗಳಿದ್ರು, ಎಷ್ಟು ತಿಂಗಳಿದ್ರು ನೆನಪಿಲ್ಲ ಅಷ್ಟು. ಸೊ ಅಲ್ಲಿಂದ ಈಗ ಇಲ್ಲಿ ಬದಾಮಿ ಹತ್ರ ಟ್ರಾನ್ಸ್ಫರ್ ಆಗೈತಿ ನೋಡ್ರಿ. ಸೊ ಇಲ್ಲಿ ಈಗ ಡ್ಯೂಟಿ ಮಾಡ್ತಾರೆ.
ಸಾಹೇಬ್ರು, ಸಾಹೇಬ್ರು.
ಏನ್ ಮಾಡಕತ್ತೀರಿ?
ಅನಿತಾ, ಅನಿತಾ, ಅನಿತಾ.
ಪಪ್ಪನ್ ಜೊತೆ ಆಟಾಡಕತ್ತೀರಿ?
ಬರೇ ಬರ್ಬೇಕನ.
ಚೂಸ್.
ಏನಾತ ಹೇಳು.
ಏನ್ ಹೇಳ?
ಅಂಕನ.
ಮಗಳಿಗಾಗಿ ಏನ್ ತಗೊಂಬಂದಾರ ನೋಡ್. ಇನ್ನು ಇನ್ನು ಹೊಳಿ ಬೀಳಕತ್ತಾರ ಈಗ. ಆಗ್ಲೇ ವಾಕರ್ ತಗೊಂಬಂದಿಟ್ಟಾರ ಪಪ್ಪ ಅಡ್ವಾನ್ಸ್.
ತಡಿ, ಇದನ್ನ ಹತ್ತಿಸ್ತೀನಿ ನಾನು ಮತ್ತೆ.
ಚಿನ್ನಿ ನೋಡಿ, ನಿಮ್ ಪಪ್ಪ ನಿನ್ಗೋಸ್ಕರ ಏನ್ ತಗೊಂಬಂದ್ರ ಅಡ್ವಾನ್ಸ್. ಇನ್ನು ಮಗಳು ನಡೀದ ಯಾವಾಗೋ ಏನು.
ಹತ್ತಿಸಿದ್ರು.
ಕೈ ಕೊಡ್ತಾರಲ್ಲ.
ಯಾವ್ದಕ್ಕ ಹುಷಾರು ಕಾಲ.
ಕೈ ಬಿಡ್ರಿ, ಕೈ ಬಿಡ್ರಿ. ಕಾಲ
ಆತಾನ?
ಹಾ, ಆತಳ.
ಆತಾಳು.
ಹಾ, ಆಕಿ ನೋಡ ಇಲ್ಲೇ. ಕೈ ಅಲ್ಲೆಲ್ಲ. ಹಾ.
ನೋಡಲ್ಲಿ.
ಚಿನ್ನಿ, ಕೈ ತೆಗಿ ನೀನು. ಚಿನ್ನಿ, ಯಾಕೆ ಇದನ್ ಮಾಡ.
ಮಾತಾಡ್ಸ.
ಏ ಚಿನ್ನಿ.
ಮ್ಯಾಕ್ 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 ನೋಡುವಂಗ ಮಾಡ.
ಚಪ್ಪಲ್ ಬಿಡು, ಚಪ್ಪಲ್ ಬಿಡು.
ನೋಡ್ರಿ, ನಮ್ ಚಿನ್ನಿ ಇನ್ನು ಯಾವಾಗ ಅಡ್ಡಾಡದನ್ನ ಏನೋ, ಅವ್ರ ಪಪ್ಪ ಆಸೆಯಿಂದ ಆಗ್ಲೇ ತಗೊಂಬಂದ್ ಇಟ್ಬಿಟ್ರಿ ಈಗ ವಾಕರ್.
ಮ್ಯಾಕ್ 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 ಇದು ಮಾಡಂಗ್ ಮಾಡಕ್ಕೆ ಒಂದ್ ಕಾಲ ಹತ್ತಾಗೈತಲ್ಲ, ಹತ್ತಾಗ ಹತ್ತಾಗ.
ಮತ್ತೆ
ಯಾವಾಗ ತಗೊಂಬಂದಿರ ಗುರು?
ಚಿನ್ನಿ,
ಇಲ್ಲ, ಅಚ್ಚ ಯಾಕೆ ಮಾತಾಡ.
ಹಾ ಗುರು.
ಈಗ ತಗೊಂಡಿ.
ತೆಗಿ.
ಈಗ ಅಂದ್ರ ಎಷ್ಟ್ ದಿನ ಆತು?
ಚಿನ್ನಿ,
ಒಂದ್ ತಿಂಗಳ ಆತನ್ರಿ?
ಇದನ್ ಮಾಡ್ಲು.
ಒಂದ್ ತಿಂಗಳಾತು?
15 ದಿನ, 15 ದಿನ ಆತು.
15 ದಿನ ಆಯ್ತ.
Eating sugar.
ಆಕೆ
ಈಗ ತೆಗೀರಿ.
ಈಗ ತೆಗೀರಿ.
ತೆಗೀರಿ, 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 ತೆಗೀರಿ.
ನೀ ಕರ್ಕೊಂಡ್ ಇದನ್ ಮಾಡು.
ಆಕೆ ಬರೀ ಅವನ ನೋಡಕತ್ತಾಳ ವಾಕರ್ನ ಅಂದ್ ಕಲರ್ ಗಿಲ್ಲರ್. ಹಾ, ನೋಡಲ್ಗ ಹೆಂಗ್ ನೋಡ್ತಾಳ.
ಅನಿತಾ, ಇದನ್ ಬಟನ್ ಹಚ್ಚ. ಹಾ.
ಅಳಕತ್ ಈಗ, ಅಳಕತ್ಲ ಅಳಕ. ಹಾ, ಈಗ ನೆಟ್ ಕೂತಾಳ ನೋಡಿ, ನೆಟ್ ಕುಂತ ಭೀಮಾ ಭೀಮಾ.
ಹಾ, ಹಾ,
ಈ ನೆಟ್ ಕೂತಾಳ ನೋಡಿ ಈಗ.
ಹಾ, ಹಾ.
ಅವ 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 ಓಲಮ್ಮ ಓಲಮ್ಮ.
ಬಾಯ್ ಬಾಯ್ ಬಾಯ್.
ಹಾ, ಸಾಕ್ ಸಾಕ್ ಸಾಕ್. ಹಾ, ಸಾಕ್.
ಚುಗುಬೆ ಚುಗುಬೆ.
ಹೆಂಗ್ ನೋಡಕತ್ತ ನಾವು ಒಂಡ್ರಗಣಿಲೆ. ರೆಡಿ ಅರವಿಂದ್? ಸೊ ಈಗ ನೋಡ್ರಿ, ನಾವು ಹೋಗಕ್ಕಂತ. ಸೊ ಎಸ್, ಈಗ ನೋಡ್ರಿ, ಅರವಿಂದ್ ರೆಡಿ ಅದ, ನಾನು ರೆಡಿ ಅದೇ, ಅನಿತನು ರೆಡಿ ಅದೇ ಆಯ್ತನು. ಚಿನ್ನ ಹೊತ್ಕೊಂಡ್ ಕುಂತಾಳ. ಇನ್ನೇನು ಸ್ವಲ್ಪ ಹೊತ್ತೊಳಗ ಹೊರಡಬೇಕು. ಸೊ ಮೀಶೋದಾಗ ತಗೊಂಡಿರೋಂತಹ ಡ್ರೆಸ್ ನೋಡ್ರಿ, ಇದು ಫಸ್ಟ್ ಟೈಮ್ ವೇರ್ ಮಾಡೀನಿ. ಸೊ ಹೆಂಗೆ ಕಾಣಕತ್ತೈತೆ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಆಲ್ರೆಡಿ ಮೀಶೋ ಹಾಲ್ ಒಳಗೆ ತೋರ್ಸೇನಿ. ಸೊ ನೋಡಿಲ್ಲ ಅಂತಂದ್ರೆ ನೋಡ್ರಿ. ಮೀಶೋ ಹಾಲ್ ಏನಿಲ್ಲ ಅಂದ್ರೆ ಒಂದು ನಾಲ್ಕು ಡ್ರೆಸ್ ತರ್ತಿದ್ದೆ. ಚೆನ್ನಾಗೈತಿ ಡ್ರೆಸ್ ಅಂತ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ಪರ್ಪಲ್ ಕಲರ್ ಡ್ರೆಸ್, ಅಲ್ಲೇ ಕಟ್ ಡ್ರೆಸ್ ನೋಡ್ರಿ, ಚೆನ್ನಾಗೈತಿ. ಹೆಂಗೈತಿ ಬನ್ನು? ಹಾ, ಚೆನ್ನಾಗೈತಿ. ನಮ್ ತಂಗಿಗೂ ಇಷ್ಟ ಆಯ್ತಂತ ನೋಡ್ರಿ. ಚೆನ್ನಾಗೈತೆ ಅಕ್ಕ ಡ್ರೆಸ್ ಅಂತ ಅಂದ್ ಹೇಳಿದ್ಲ. ಇಲ್ಲಿ ಹೊತ್ಕೊಂಡ್ ಕುಂತ ಕುಚ್ಚಿಗೆ ಬಿಚ್ಚಿದ್ರಿ ಯಾಕಿದು ಕ್ಯಾಪ್.
ನಾ ಹಿಡ್ಕೊತೇನೆ ತಲಗ ನಿಂದ್ರಸನ.
ಎಲ್ಲಿ ಹೋದ್ಲೆ ನಿನ್ ಗಂಡ?
ಪಲಾವ್ ಆಯ್ತು, ರೆಡಿ.
ಹ್ಞೂ, ರೆಡಿ ಆತು. ಇನ್ನು ಕುಕ್ಕರ್ ಒಗ್ಗರಣೆ ಹಾಕಕತ್ತಾಳ, ಪಲಾವ್ ರೆಡಿ ಆಯ್ತಂತ.
ಒಗ್ಗರಣೆ ಯಾಕಾಯ್ತು?
ನಮ್ಗ್ ಹೊತ್ತಲ್ಲಿ ಕತ್ಲಾಗತ್ತಿಲ್ಲಿ ನಮಗ್.
ಎಲ್ಲಾರ ಹೋಗ್ತೀರೇನ?
ನಾವು ಮುಂಜಾನೆ ಉಂಡಿದ್ದೆ ಉಪ್ಪಿಟ್ಟ ಇದೆ, ಇನ್ನೂ ಹಸುವಾಗಿಲ್ಲ ನಮಗ.
ಹೌದಾ, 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 ಹೌದಾ?
ಹಸು ಏನಾಗಿಲ್ಲ, ಅದೇ ಲೇಟಾಗಿ ಮಾಡಿಲ್ಲ ನಾಷ್ಟ.
ಹೌದು. ಲೇಟ ಮಾಡಿದ್ದ ಹೋಗಿಲ್ಲನು.
ಬಾ ಬಾ ಚಿನ್ನಿ, ಹೊಂಟ್ನೇವ ನಾನು. ಟಾಟಾ ಮಾಡ ನನ್ನ ವ್ಯೂವರ್ಸ್ಗೂ ಟಾಟಾ ಮಾಡು, ನಮ್ ದೊಡ್ಡಮ್ಮ ಹೊಂಟಳ್ರಿ ಅಂತ ಹೇಳಿ.
ಮಮ್ಮಿ ತಲಂಗ ನಿಂದ್ರಸ.
ತಳ ನಿಂದ್ರಸ್ಲಿ,
ಹಾ.
ಆಕಿ ಹೆಂಗ?
ಹೋಗಿ ಬರ್ತೀನಿ. ಚಿನ್ನಿ ಬೇಡ, ಗಪ್ನ ಆಡ್ರಿ.
ಹಾ. ಮಮ್ಮಿ ತಲಂಗ ನಿಂದ್ರ.
ತಳ ನಿಂದ್ರಸು ಬೇಡಪ್ಪ, ಈಗ ಹೋಗೋಣ, ಟೈಮ್ ಆಗೈತಿ. ಈಗ ಹೋಗುವತ್ನೆ ನೋಡ್ರಿ, ನಮ್ ತಂಗಿ ಪಲಾವ್ ಗಿಲಾವ್ ಅಂತ ನಿಂತಾಳ.
ಒಂದ ಸಲ.
ಈಗ ಟೈಮ್ ಬಾಳ ಆಗೈತಿ.
ಓಡ. ಈಗ ಬಿಟ್ಟು ಹೋಗ್ ಮನಸ್ ಬರುವ.
ಇಲ್ಲೇ ಇರ್ತೀನ? ಸ್ಕೂಲ್ ಹೋಗಿ ಇಲ್ಲೇನು ಬೇಡ, ಇಲ್ಲೇ ಇರ್ತೀನ?
ಯೂರೇನು.
ನೋಡಿ ಹೆಂಗ್ ನೋಡ್ತಾಳ ನೋಡು.
ಬೇರೆ ಕಲರ್ ಐತಲ್ಲ.
ಅಲ್ಲ, ಫೋನ್ ಹೆಂಗ್ ನೋಡ್ತಾಳ ನೋಡು.
ಕಲರ್ ಇರ್ಲಿದ್ರಾಗ.
ಕಲರ್ ಇಲ್ಲ, ರೆಡ್ ಕಲರ್ ಒಂದೈತಿ.
ರೆಡ್ ಐತೆ. ನನಗೆ ಕಳಸು.
ಮಮ್ಮಿ.
ಕಳ್ಸಿಂದ ಸಿಕ್ಕರು ಕಳಿಸ್ತೀನಿ.
ಸಿಕ್ರಲ್ಲ, ಇದನ್ ಕಳಸು,
ರೆಡ್ ಕಲರ್ ತಗೊಂತೀಯ?
ನನ್ ಕಳಸದು.
ಓ ಮಮ್ಮಿ.
ಲೈಟ್ ಇದ್ರ ತಗೋತೀನಿ, ಡಾರ್ಕ್ ಇದ್ರ ಬೇಡ. ಈ ಕಲರ್ ತಗೋಲೇನ?
ಚಂದ ಇದಿಲ್ಲ ಕಲರ್ ಏನಾಗೈತಿ ಇದು? ಅದು ಇದು ನೀರ ಹಾಕಿನ ಕಲರ್ ಹೋಗುತ್ತಾ ಬಿಡುತ್ತಾ ಗೊತ್ತಿಲ್ಲ, ಅದ್ರ ನೋಡ್ಬೇಕು.
ಚಿಟ್ಟಪಿ.
ಛೋಟಾ ಬುಡ್ಡಿ.
ಚೆನ್ನಾಗೈತಿ ಇದು ಕಲರ್.
ನಿಮ್ದು ಯಾವ್ದು ಎಕ್ಸೆಲ್ ಅನ?
ಚಿಟ್ಟಪಿ.
ಎಲ್ಲ ಎಲ್ಲ
ಎಲ್ಲನ ನಾವು ಮೀಡಿಯಂ ತಗೊಂಡ್ರಾಗುತ್ತಲ್ಲ.
ನಿನಗೆ ಎಲ್ಲನೂ ಬರ್ತೈತಿ. ನಾನು ಸ್ವಲ್ಪ ಫಿಟ್ಟಿಂಗ್ ಮಾಡ್ಕೊಂಡಿನಿ, ಭಾಳ ಏನ್ ಮಾಡ್ಕೊಂಡಿಲ್ಲ.
ಹೈಟ್ ಹೈಟ್
ಹೈಟ್ ಇಷ್ಟ ಬರೋದಿದು ಎಲ್ಲರಿಗೂ. ಯಾ XL ತಗೊಂಡ್ರ ಅಷ್ಟ, ಎಲ್ ತಗೊಂಡ್ರ ಅಷ್ಟ, ಎಂ ತಗೊಂಡ್ರ ಅಷ್ಟ. ಫೋನ್ ಹೆಂಗ್ ನೋಡಕತ್ತಾವ ನೋಡಿಲ್ಲೇ. ಹಾ, ನೋಡಿ ಹೋಗ್ಲಾಡ್ದ್ರಿ. ಟಾಟಾ ಮಾಡವ, ನವಕ್ಕಿನಿ.
ಟಾಟಾ ಮಾಡ್ರಿ. ತಳ ನಿಂದ್ರ, ತಳ ನಿಂದ್ರ ಸಣ್ಣಕತ್ತ ನಮ್ಮ ಅರ್ವಿನ. ಯಾಕ ಇಲ್ಲಿ ಮಾತಾಡ್ಸ? ಬೇಡಪ್ಪ, ಹೋಗುನೀಗ. ನಮ್ ಗುಂಡಕ್ಕನ್ ಜಳಕ ಆತು, ಜಳಕ ಆತ್ ನಮ್ ಗುಂಡಕ್ಕಂದು.
ಮಮ್ಮಿ, ಇಲ್ಲಿ ಎಷ್ಟು ದಪ್ಪ ಕೆಂಪಾಗೈತಿ.
ಹ್ಮ್, ಆ?
ಈಗ
ನಾಳೆಗೆ ಅಪ್ಪನ ಕರ್ಕೊಂಡು ಆ ಕಡೆ ಬ್ಯಾಗ್ ತಗೊಂಡು ನಾನು ಮತ್ತೆ ಹೋದ್ರು.
ಅಕ್ಕಿ ಮತ್ ಪ್ಲಾನ್ ಬೇರೆ ಚೇಂಜ್ ಮಾಡಕತ್ತ.
ಏನ್ ನಿಂದ ಮನಸ್ಸು ಓದಾಡುತ್ತೇನೋ.
ಚಿನ್ನಿ, ಶಾಣ ಮಾಡಿದ್ರಿ? ಶಾಣ ಶಾಣ.
ನಾನಿಲ್ಲ.
ನಾಳೆ ಅತ್ತಾಗಿ ಬರ್ತೀನಿ.
ಏನ್ ಮಾಡಿರಿ ಮಧ್ಯಾಹ್ನ ಊಟಕ್ಕ? ನೋಡ್ರಿ, ಪಲಾವ್ ಮಾಡ್ಯಾರ. ನಾವ್ ಹೊಂಟ್ ತಯಾರಾಗುವಾಗ ಪಲಾವ್ ಮಾಡಿ. ಏನ್ ಮಾಡಿ?
ಏನೋ ಒಂದ್ ಮಾಡಿ ಉಣ್ಣೋದಷ್ಟೇ.
ಏನೋ ಒಂದ್ ಮಾಡಿ ಉಣ್ಣೋದಷ್ಟ. ಸುಡಾಕುಂತೈತಿ. ಸುಡ್ ಸುಡ ಕಬಾಬ್ ಉಂಡು ನಾಲ್ಕಾತನ ಟೈಮು.
ಮಹಾರಾಷ್ಟ್ರ ಅಲ್ಲಿ ಹೊರಗೆ ಗಾಳಿ ಬಿಟ್ಟು ಬಾ ಅಲ್ಲಿ.
ಹಾರ್ಸ್ಕೊಡ್ಬೇಕಿಲ್ಲ ಮತ್ ನೀ ಅಕ್ಕಗ.
ಹಾಕೊಳ್ಳಿ.
ಹಾ.
ತುಂಬಾ ಅಲ್ಲಿಟ್ಟು ಬರ್ತೀನಿ, ಆತತಿ ಬಂತೀನಿ.
ನಮ್ಮ ಅಕ್ಕ.
ತಿಂತೀನಿ ಅಂತ ಸುಡುದು ಸುಡು ಸುಡುದ ಸೇರ್ಸರಿ ತಿನ್ಬೇಕು.
ಏನ್ ಮಾಡಿದ್ರೆ ಮತ್ ಭೀಮ ಏನೋ ಪ್ಲಾನ್ ಚೇಂಜ್ ಮಾಡಕತ್ತಿಲ್ಲ.
ನಾನು ಊರಿಗೆ ಹೋಗ್ತೀನಿ.
ನಮ್ಮ ಊರಿಗೆ ಬರಲ್ಲ ಮನುಷ್ಯನ್ರಿ? ನಮ್ಮ ಊರಿಗೆ ಬಾಲ. ಅಲ್ಲ, ಇನ್ಮ್ಯಾಗ ಯಾವಾಗ ಹೋಗ್ತೀನಿ ಬನಶಂಕರಿಗೆ ಹೋಗಿ?
ಬದಾಮಿ ಬಸ್ ಇರಂಗಿಲ್ಲ.
ನಾ ಅತ್ತಾಗ ಬರ್ತೀನ, ಬನಶಂಕರಿ ಹೋಗ್ತೀವಲ್ಲ ಅತ್ತ.
ಅತ್ತಾಗ ಮುಗಿಸ್ಕೊಂಡು ಊರಿಗೆ ಹೋಗಿ ನಾಳೆ ಹೋಗೋದ ಜಲ್ದಿ ಹೋಗಿ.
ಅಯ್ಯಯ್ಯೋ, ಜಲ್ದಿ ಬಾಚ್ಕೊರೆ. ಒಮ್ಮೆ ಕಡ್ಸ್ಕೊಂತಿ, ಒಮ್ಮೆ ಬಾಚ್ಕೊಂತಿ, ಮೊದ್ಲ ಹೊತ್ತಾಗೈತಿ. ಚಿನ್ನಿ, ಹೋದ್ರಿ ಕರೆಕ್ಟಾಗಿ ನಾ ಹೋಗೋ ಟೈಮಿಗೆ ಎದ್ರ? ಹಾ, ನೀನ್ ನಿದ್ದಿರು ಏಟ್ರ ಮಾಡ್ತಿದ್ದೀನಿ ನಾನು. ಇಟ್ಟಿಟ್ಟಿಟ್ಟು ಒಂದ್ 10 ನಿಮಿಷ ಮಕ್ಕೊಂದೆ, ಒಂದ್ 15 ನಿಮಿಷ ಮಕ್ಕೊಂದೆ, ಒಂದ್ 20 ನಿಮಿಷ ಮಕ್ಕೊಂದೆ. ಒಂದ್ ತಾಸು ಗಟ್ಲೆ ಮಕ್ಕೊಂಡದನ ಇಲ್ಲ. ಹ್ಮ್ ಹ್ಮ್ ಹ್ಮ್.
ನಮ್ ಸಣ್ಣ ನೀನ್ ಬಂದ ಅಲ್ಲ.
ಹಾ, ನೀನ್ ಬಂದ? ಮಣ್ಣು ಬಂದಿಲ್ಲ ಶಾನಕ್ಕಿ.
ನೀನ್ ನಿಮ್ ಮನ್ಯಾಗ ಇಲ್ಲ ಅಲ್ಲಾಗಿ.
ಹಾ, ಬೆಳಗ್ಗೆ ಜಲ್ದಿನ ಹೋದ್ಲವ.
ಜಲ್ದಿ ಅಲ್ಲ.